ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಬಂದು ಜೂನ್ ಹದಿನೆಂಟನೇ ತಾರೀಕು ಶನಿವಾರ ನನ್ನ ಆರಾಧ ದೈವನ್ನ ಪೂಜೆ ಮಾಡಿ ಮಗಳು ಸ್ಕೂಲ್ ಮುಗಿಸ್ಕೊಂಡು ಅಕ್ಕನ ಮನೆಗೆ ಬಂದ್ವಿ. ಶನಿವಾರ ಸಾಯಂಕಾಲ ಅಕ್ಕನ ಮನೆಗೆ ಬಂದು ನಾನು ಯಾವುದೇ ವಿಡಿಯೋ ಮಾಡಲಿಲ್ಲ. ಶನಿವಾರ, ಭಾನುವಾರ, ಸೋಮವಾರ ಬಕ್ರೀದ್ ರಜೆ ಇತ್ತು. ಕಂಟಿನ್ಯೂಸ್ ಆಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ, ಒಂದು ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಡೆ. ಮತ್ತೆ ಮಂಗಳವಾರ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ಅಕ್ಕ ನಾನಿಬ್ಬರು ಐದು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಒಂದು ಮಡಿಯಿಂದ ಅಡುಗೆ ಮಾಡ್ತಾಯಿದ್ದೀವಿ ಎಡೆಗೆ. ಎಡೆಗೆ ಏನಕ್ಕಪ್ಪ ಅಂದರೆ ನಮ್ಮ ಅಕ್ಕ ಅವ್ರ ಅತ್ತೆದು ಪೂಜೆ, ಹನ್ನೆರಡು ವರ್ಷ ಆಯಿತು ಅವರು ತೀರ್ಕೊಂಡು, ಹನ್ನೆರಡನೇ ವರ್ಷದ್ದು ಪೂಜೆ ಮಾಡ್ತಾಯಿದ್ದೀವಿ. ಮಂಗಳವಾರ ವಾರ ಬಿದ್ದಿರೋದ್ರಿಂದ ನಾನ್ ವೆಜ್ ಮಾಡ್ತಾಯಿದ್ದಾಳೆ ಅಕ್ಕ. ನಾಟಿ ಕೋಳಿ ಸಾಂಬಾರು ಮತ್ತು ಚಿಕನ್ ಫ್ರೈ. ಮತ್ತು ನಾನು ಒಂದು ಡಾಬಾ ಸ್ಟೈಲಲ್ಲಿ ಮಾಡೋಣ ಅಂತ ಒಂದು ಪೆಪ್ಪರ್ ಡ್ರೈ ಚಿಕನ್ ಮಾಡ್ತಾಯಿದ್ದೀನಿ. ಮತ್ತು ಅಕ್ಕ ಕೇಸರಿ ಬಾತ್ ಮಾಡಿದ, ಮತ್ತು ಕೋಸಂಬರಿ, ನೀರು ಮಜ್ಜಿಗೆ, ಪಾನಕ, ತಿಂಡಿಗೆ ದೋಸೆ ಮಾಡಿದ್ಲು. ಕಾಂಬಿನೇಷನ್ ನಾಟಿ ಕೋಳಿ ಸಾಂಬಾರಿಗೆ. ಇದಿಷ್ಟೂ ರೆಡಿ ಮಾಡಿಬಿಟ್ಟು ಇಬ್ಬರೂ ಪೂಜೆ ಮಾಡ್ತೀವಿ. ನಾನು ಹನ್ನೆರಡು ವರ್ಷದಿಂದನೂ ನನ್ನ ಒಂದು ಪ್ರೆಗ್ನೆಂಟು ಬಾಣ್ತಿನ ಅಲ್ಲೇ ಇದೆ. ಪ್ರೆಗ್ನೆಂಟು ಅನ್ನೋದ್ರಲ್ಲಿ ಬಿಟ್ಟರೆ ಇನ್ನು ನಾನು ಅಟೆಂಡ್ ಮಾಡ್ತೀನಿ ಪೂಜೆಗೆ, ಅಕ್ಕನಿಗೆ ಸಪೋರ್ಟ್ ಮಾಡ್ತೀನಿ. ಯಾಕಂದರೆ ಅವ್ರ ಅತ್ತೆ ಬಗ್ಗೆ ಹೇಳ್ಬೇಕು ಅಂದರೆ ಅವ್ರು ನಿಜವಾಗ್ಲೂ ಅತ್ತೆಗೆ ಇರಲೇ ಇಲ್ಲ. ಒಂದು ಮಗು ಥರ ಇದ್ದಿದ್ದು ಅವರು. ಹೇಳ್ಬೇಕು ಅಂತಂದರೆ ಒಂದು ತಾಯಿ ಸ್ಥಾನದಲ್ಲಿ ಇದ್ದಿದ್ರು. ಅಕ್ಕನಿಗಾಗಲಿ ನನಗೆ ಆಗಲಿ ಯಾವತ್ತೂ ಅವರು ಭೇದ ಮಾಡೋರೇ ಅಲ್ಲ. ಅಷ್ಟು ಒಳ್ಳೆ ಮುಗ್ಧತೆ ಇರೋರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಮಾತಾಡೋದಕ್ಕೆ ವರ್ಡೇ ಇಲ್ಲ. ನಮ್ಮಮ್ಮ ಅಂದರೆ ನಮ್ಮ ಅಮ್ಮನಿಗಿಂತೂ ಒಂದು ಹತ್ತು ಪಟ್ಟು ಅವರು ತುಂಬ ಒಳ್ಳೆಯವರು. ಅಷ್ಟು ಒಳ್ಳೆ ವ್ಯಕ್ತಿತ್ವ ಇರೋರನ್ನ ಭಗವಂತ ಜಾಸ್ತಿ ದಿನ ಇರಿಸೋದಿಲ್ಲ. ಮತ್ತು ಅಷ್ಟು ಒಳ್ಳೆ ಅತ್ತೆ ಜೊತೇಲಿ ನಮ್ಮ ಅಕ್ಕನಿಗೆ ಬದುಕೋ ಏನೋ ಋಣನೂ ಇರಲಿಲ್ಲ, ಆ ಪುಣ್ಯ ಮಾಡಿಲ್ಲ. ಒಳ್ಳೆ ಅತ್ತೆದಿರ್ಗಳ ಜೊತೇಲಿ ಸೊಸೆದಿರ್ಗೆ ಬದುಕೋ ಅವಕಾಶ ತುಂಬ ಕಡಿಮೆನೇ ಸಿಗೋದು. ಅದರಲ್ಲಿ ನಮ್ಮ ಅಕ್ಕನಿಗೂ ಅನ್ವಯಿಸುತ್ತೆ, ನನ್ನ ತಮ್ಮನ ಹೆಂಡ್ತಿಗೂ ಅನ್ವಯಿಸುತ್ತೆ. ಆ ವಿಷಯ ಬಂತಂದರೆ ತುಂಬ ಒಳ್ಳೆಯವರು ನಮ್ಮ ಭಾವ, ಅವ್ರ ತಾಯಿ. ನಿಜವಾಗ್ಲೂ ನನಗೂ ಒಂದು ತಾಯಿ ಸ್ಥಾನ ಕೊಟ್ಟಿದ್ದರು. ನಾನು ಹೋಗ್ಬೇಕಾದ್ರೆ ನನ್ನನ್ನು ಹಂಗೆ ಮಗಳ ಥರನೇ ನೋಡ್ಕೋತಿದ್ರು. ಆ ಋಣ ಮತ್ತು ಆ ಕೃತಜ್ಞತೆಗೆ ನಾನು ಅವ್ರ ಪೂಜೆಗೆ ವರ್ಷ ವರ್ಷವೂ ಅಟೆಂಡ್ ಮಾಡ್ತೀನಿ. ನನ್ನ ಕೈಲಾದಷ್ಟು ಹೋಗಿ ನಾನು ಹೆಲ್ಪ್ ಮಾಡ್ತೀನಿ. ಮತ್ತು ಪೂಜೆ ಎಲ್ಲ ಮುಗಿಸಿ ಅವ್ರು ಮಲ್ಕೊಳ್ಳೋ ರೂಮಲ್ಲೇ ಫೋಟೋ ಇಟ್ಟು ಅವ್ರಿಗೆ ಇಷ್ಟವಾದ ತಿಂಡಿಗಳನ್ನು ಮಾಡಿ ತರಿಸಿ ಇಟ್ಟು ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಆದಮೇಲೆ ಭಾವ ಮತ್ತು ಮಗಳು ಎಲ್ಲ ತಿಂಡಿ ತಿಂದರು. ನಾನು ತಿಂಡಿ ತಿಂದ್ಕೊಂಡು ಅಕ್ಕ ಜಾಮೂನು ಮಾಡು ಅಂದ್ಲು. ನಾನು ಹೋದಾಗೆಲ್ಲ ಜಾಮೂನು ಮಾಡಿಸ್ತಾಳೆ. ಊರಿಗೂ ಒಂದಷ್ಟು ತಗೊಂಡು ಹೋಗ್ಬೇಕು, ಮತ್ತು ಏನಕ್ಕಾದ್ರೂ ಜಾಮೂನು ಮಾಡು ಅಂದಾಗ ನಾನೇ ಮಾಡ್ತೀನಿ. ಇಷ್ಟಪಡ್ತಾರೆ ನನ್ನ ಕೈಯಿಂದ ಜಾಮೂನು. ನಮ್ಮ ಭಾವನೇ ಆಗಲಿ, ನಮ್ಮ ಅಕ್ಕನೇ ಆಗಲಿ, ನಮ್ಮ ಯಜಮಾನ್ರು ಎಲ್ಲರೂ. ದಪ್ಪ ದಪ್ಪ ಜಾಮೂನನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಮಾಡಿ ಇಟ್ಟೆ. ಎಮ್ ಟಿ ಆರ್ ಕಂಪ್ನಿಯವ್ರದ್ದು ಜಾಮೂನ್ ಪೌಡ್ರು ಮತ್ತು ಕೋವಾ ಹಾಕಿ ಮಾಡ್ತೀನಿ ನಾನು ಯಾವಾಗ್ಲೂ. ಹಿಂದಿನ ವಿಡಿಯೋವಲ್ಲೇ ಶೇರ್ ಮಾಡಿದ್ದೀನಿ ಜಾಮೂನು ಮಾಡೋದು ಹೆಂಗೆ ಅಂತ. ಜಾಮೂನೆಲ್ಲ ಮಾಡಿ ಇಟ್ಬಿಟ್ಟು ಮತ್ತು ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೊರಡ್ತಿದ್ದೀವಿ.
ಊರಿಗೆ ಏನಕ್ಕಪ್ಪ ಅಂತಂದರೆ ಆವತ್ತೂ ಸಹ ನಮ್ಮಮ್ಮ ತೀರ್ಕೊಂಡಿರೋ ದಿನ. ಹತ್ತು ವರ್ಷ ಆಯಿತು ನಮ್ಮಮ್ಮ ಬಿಟ್ಟೋಗಿ. ಆದ್ದರಿಂದ ಇಲ್ಲಿ ನಮ್ಮ ಅಕ್ಕ ಫಸ್ಟು ಅವಳ ಕರ್ತವ್ಯನ ಒಬ್ಬ ಸೊಸೆಯಾಗಿ ಪೂಜೆ ಮಾಡಿ ಬೆಳಗ್ಗೆ ಅತ್ತೆಗೆ, ಮತ್ತು ಅಮ್ಮನಿಗೆ ಮಗಳಾಗಿ ಸಾಯಂಕಾಲ ಮಾಡ್ತಾಳೆ. ಈ ಥರ ಎರಡು ಕಡೆಯೂ ಬ್ಯಾಲೆನ್ಸ್ ಮಾಡ್ತಾ ಇದ್ದಾಳೆ ಅಕ್ಕ. ಹತ್ತು ವರ್ಷದಿಂದನೂ ಇಬ್ಬರು ಒಂದೇ ಡೇಟಲ್ಲಿ ತೀರ್ಕೊಂಡಿದ್ದಾರೆ. ಎರಡು ವರ್ಷ ಗ್ಯಾಪಲ್ಲಿ ಇಬ್ಬರು ಬಿಗ್ತಿದ್ದರು. ಅದನ್ನು ನಮ್ಮ ಅಕ್ಕನಿಗೆ ಒಂದು ಸ್ವಲ್ಪ ಕಷ್ಟ ಆಯ್ತದೆ, ಅಲ್ಲೂ ಬೆಳಗ್ಗೆ ಮಾಡಿ ಮತ್ತು ಇಲ್ಲಿ ಸಾಯಂಕಾಲ ಇದೇ ಥರ ಹತ್ತು ವರ್ಷದಿಂದನೂ ಮಾಡ್ಕೊಂಡು ಬರ್ತಾಯಿದ್ದೀವಿ ಅಕ್ಕನೂ ನಾನೂ. ಇವಾಗ ತಮ್ಮನ ಹೆಂಡ್ತಿ ಇರೋದ್ರಿಂದ ಇಲ್ಲಿ ಜವಾಬ್ದಾರಿ ನಮಗೆ ಕಡಿಮೆ ಆಯಿತು. ಎಲ್ಲ ತಮ್ಮನ ಹೆಂಡ್ತಿನೇ ಮಾಡ್ಕೋತಾಳೆ. ನಾವು ಪೂಜೆ ಟೈಮಿಗೆ ಬಂದು ಪೂಜೆ ಮಾಡ್ತೀವಿ ಅಷ್ಟೇ. ಈ ಬರ್ತಿದ್ದಾಗಲೇ ವಿಹಾನ್ ಪುಟಾಣಿ ಬಾಗಿಲು ತೆಗೆದ್ಬಿಟ್ಟು ಬನ್ನಿ ಅಂತ ಮಾತಾಡ್ಸ್ತಿದ್ದ. ಫಸ್ಟು ಅವನನ್ನು ಮುದ್ದಾಡಿ ಮುತ್ತು ಕೊಟ್ಟು ಅವನ ಜೊತೇಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಉಳಿದ ಕೆಲಸ ಮಾಡ್ತೀವಿ. ನೋಡ್ಬೋದು ಟೇಬಲ್ ಮೇಲೆ ತುಂಬ ಪಸರೆ ಇಟ್ಕೊಂಡಿದ್ದೀವಿ. ಎಲ್ಲ ಥರನೂ ಆ ಅಕ್ಕನೂ ತಗೊಂಡೋಗಿರ್ತಾಳೆ. ನಾನು ಮತ್ತು ತಮ್ಮ ಅಮ್ಮನಿಗೆ ಇಷ್ಟವಾದದನ್ನೆಲ್ಲ ತಗೊಂಡೋಗಿರೋದನ್ನೆಲ್ಲ ಟೇಬಲ್ ಮೇಲೆ ಇಟ್ಟು ಎಡೆಗೆಲ್ಲ ಇಡೋದಕ್ಕೆ ಎಲ್ಲ ಅಲ್ಲಿ ಪಸರೆ ಇಟ್ಕೋತೀನಿ. ತಮ್ಮನ ಹೆಂಡ್ತಿ ಅಡುಗೆ ಮಾಡಿದ್ದಾಳೆ. ಇಲ್ಲೂ ಅಷ್ಟೇ. ಅಮ್ಮ ಮಂಗಳವಾರ, ಭಾನುವಾರ, ಬುಧವಾರ ಮಾತ್ರ ನಾನ್ ವೆಜ್ ತಿಂತಿದ್ದು. ಮಂಗಳವಾರ ಆಗಿರೋದ್ರಿಂದ ಇಲ್ಲೂ ನಾಟಿ ಕೋಳಿ ಸಾಂಬಾರು, ಚಿಕನ್ ಫ್ರೈ, ಕಬಾಬ್ ಮಾಡಿ ಅನ್ನ ಮಾಡಿದ್ಲು. ಬಿಸಿ ಬಿಸಿಯಾಗಿ ಕಬಾಬ್ ಹಾಕ್ತಾಯಿದ್ದಾಳೆ ಎಡೆ ಇಕ್ಕೋ ಟೈಮಲ್ಲಿ. ಇನ್ನು ಉಳ್ದಿದ್ನೆಲ್ಲ ಮಾಡಿ ಇಟ್ಟಿದ್ಲು. ಮತ್ತು ಇಷ್ಟವಾದ ಸ್ವೀಟ್ಗಳನ್ನು ಎಲ್ಲ ಇಟ್ಟು ಎಲ್ಲ ರೆಡಿ. ಅಡುಗೆ ಚಾರ್ಜ್ ಇನ್ಚಾರ್ಜ್ ಎಲ್ಲ ತಮ್ಮನ ಹೆಂಡ್ತಿದು. ಈ ಫೋಟೋ ಅಲಂಕಾರ ಎಲ್ಲ ಮಾಡಿ ಕಳಸ ಇಟ್ಟು ಅಮ್ಮನಿಗೆ ಈ ಥರ ಫೋಟೋ ಎಲ್ಲ ರೆಡಿ ಮಾಡೋದು ನನ್ನ ಇನ್ಚಾರ್ಜು ಯಾವಾಗ್ಲೂ. ಇದನ್ನೆಲ್ಲ ನನಗೆ ದೇವ್ರ ಪೂಜೆ ಮಾಡೋದಾಗಲಿ, ನಮ್ಮ ಅಪ್ಪ ಅಮ್ಮನಿಗೆ ಮತ್ತು ನಮ್ಮ ಅಕ್ಕ ಅವ್ರ ಅತ್ತೆಗೆ ಮಾಡೋದು ನನಗೆ ತುಂಬ ಇಷ್ಟ ಅಲಂಕಾರಗಳನ್ನು. ಈ ಥರ ಎಷ್ಟಾಗುತ್ತೆ ಸಿಂಪಲ್ಲಾಗಿ ಅಷ್ಟು ನಾನು ಎಲ್ಲನೂ ಇಟ್ಟು ಜೋಡಿಸಿ ಕೊಡ್ತೀನಿ. ನನ್ನ ತಮ್ಮ ಪೂಜೆ ಸ್ಟಾರ್ಟ್ ಮಾಡ್ತಾನೆ. ಫಸ್ಟ್ ಅವನು ಪೂಜೆ ಮಾಡ್ತಾನೆ, ಆಮೇಲೆ ನಾವೆಲ್ಲ ಸೇರಿಕೊಂಡು ಒಬ್ಬೊಬ್ಬರಾಗಿ ಪೂಜೆ ಮಾಡಿ ಮುಗಿಸ್ತೀವಿ. ಈ ಥರ ಹತ್ತು ವರ್ಷದಿಂದನೂ ಅಮ್ಮ ಅಪ್ಪನಿಗೆ ಮಾಡಿಕೊಂಡು ಬರ್ತಾಯಿದ್ದೀವಿ ಪೂಜೆನ ಒಂದು ಸಿಂಪಲ್ಲಾಗಿ. ಫಸ್ಟೆಲ್ಲ ಒಂದು ಸ್ವಲ್ಪ ಎಲ್ಲರನ್ನೂ ಕರೆದು ಒಂದು ನೂರು ಜನ ತನಕನೇ ಅಡುಗೆ ಮಾಡಿ ಹಾಕ್ತಿದ್ವಿ. ಇತ್ತೀಚೆಗೆ ಈ ಥರ ಮಾಡ್ತಾಯಿದ್ದೀವಿ, ಒಂದು ಸಿಂಪಲ್ಲಾಗಿ ಬೇಡ ಸಾಕು ಅಂದ್ಬಿಟ್ಟು ನಾವಿಷ್ಟೇ ನಮ್ಮ ಫ್ಯಾಮಿಲಿ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಒಂಥರ ಮನಸ್ಸಿಗೆ ನೋವು ಆಗುತ್ತೆ, ಯಾಕಂದರೆ ಈ ಥರ ನಮ್ಮ ಅಪ್ಪ ಅಮ್ಮನಿಗೆ ಮಾಡಬೇಕಲ್ಲ ಅನ್ನೋದೊಂದು ಬೇಜಾರು ತುಂಬ ಆಗುತ್ತೆ ನನಗೆ, ನಮ್ಮ ಅಕ್ಕನಿಗೆ, ತಮ್ಮನಿಗೆ. ಮತ್ತು ಸೊಸೆ ಕೈಲಿ ಮಾಡಿಸ್ಕೊಳ್ಳೋಂಡು ಇರೋಷ್ಟು ಭಗವಂತ ಬಿಡಲಿಲ್ವಲ್ಲ ನಮ್ಮ ಅಮ್ಮನ್ನ ಅನ್ನೋದೊಂದು ಬೇಜಾರು. ಇನ್ನೊಂದು ಕಡೆ ನಮ್ಮ ಅಮ್ಮನಿಗೆ ಭೇದ, ಸ್ವಾರ್ಥ ಮತ್ತು ಒಂದು ಕೆಟ್ಟದು ಏನು ಅನ್ನೋದು ಗೊತ್ತಿರಲಿಲ್ಲ. ಹೇಳ್ಬೇಕಂದ್ರೆ ಅಷ್ಟು ನಮ್ಮಮ್ಮ ತುಂಬ ಒಳ್ಳೆಯವರು, ಎಲ್ಲರನ್ನೂ ಒಂದೇ ಥರ ನೋಡ್ತಿದ್ದವರು. ಇನ್ನು ಸೊಸೆನ ಇನ್ನೆಷ್ಟು ಚೆನ್ನಾಗಿ ನೋಡಿಕೊಂಡು ಇನ್ನೆಷ್ಟು ಚೆನ್ನಾಗಿ ಇರ್ತಿದ್ರು. ಬಟ್ ಅದನ್ನು ನನ್ನ ತಮ್ಮನ ಹೆಂಡ್ತಿ ಮಿಸ್ ಮಾಡಿಕೊಂಡು ಅವಳೂ ಅಷ್ಟೇ ಆ ವಿಷಯದಲ್ಲಿ ಪುಣ್ಯ ಮಾಡಿಲ್ಲ ನಮ್ಮಮ್ಮನಂಥ ಅತ್ತೆ ಜೊತೇಲಿ ಇರೋದಕ್ಕೆ.
ಹಂಗೆ ನೋಡಿ, ಅಲ್ಲಿದ್ದವ್ರಿಗೆ ಕಳ್ಳೆ ಇಲ್ಲ, ಕಳ್ಳೆ ಇದ್ದವ್ರಿಗೆ ಅಲ್ಲಿಲ್ಲ ಅನ್ನೋ ಗಾದೆ ಖಂಡಿತ ನಿಜ. ಇಬ್ಬರಿಗೂ ಒಳ್ಳೆ ಅತ್ತೆದಿರು, ಆದರೆ ಇಬ್ರಿಗೂ ಅವ್ರ ಜೊತೇಲಿ ಬದುಕೋ ಪುಣ್ಯನ ಇವರು ಮಾಡಿಲ್ಲ. ಏಕೆಂದರೆ ಅಂಥವ್ರನ್ನ ಭಗವಂತ ಬೇಗನೂ ಕರ್ಕೊಬಿಡ್ತಾನೆ. ಅದರಲ್ಲಿ ನಾನು ಇವರಿಬ್ಬರನ್ನ ನಾನು ಕಣ್ಣಾರ ನೋಡ್ಬಿಟ್ಟಿದ್ದೀನಿ. ನಮ್ಮ ಅಮ್ಮನೇ ಆಗಲಿ, ನಮ್ಮ ಅಕ್ಕ ಅವ್ರ ಅತ್ತೆನೇ ಆಗಲಿ, ಇಬ್ಬರೂ ಒಂದು ಒಳ್ಳೆ ಮನಸ್ಸಿರೋರು. ನಿಜವಾಗ್ಲೂ ಅವ್ರ ಜೊತೇಲಿ ನಾನು ನಮ್ಮ ಅಮ್ಮನ ಮಗಳಾಗಿದ್ದೀನಿ ಅನ್ನೋದು ಒಂದು ಹೆಮ್ಮೆ, ಮತ್ತು ಅವ್ರ ಜೊತೇಲಿ ನಮ್ಮ ಅಕ್ಕ ಅವ್ರ ಅತ್ತೆ ಜೊತೆಲೂ ಒಂದು ಸ್ವಲ್ಪ ನಾನು ಇದ್ದೀನಿ ಅನ್ನೋದೂ ನನಗೊಂದು ಖುಷಿ ಇದೆ. ಅವರ ಮಾರ್ಗದರ್ಶನದಲ್ಲಿ ನಾನು ಒಂದಷ್ಟು ಕಲಿತು ನಡ್ಕೊಂಡು ಹೋಗ್ತೀನಿ, ಅದೊಂದು ಖುಷಿ ಇದೆ. ನೋವಿದ್ರೂ ಮನಸ್ಸಲ್ಲಿ. ಪೂಜೆ ಎಲ್ಲ ಮುಗಿಸ್ಕೊಂಡು ತಮ್ಮನ ಹೆಂಡ್ತಿ ಎಲ್ಲ ಊಟಗಳನ್ನ ಪ್ಯಾಕ್ ಮಾಡಿಕೊಟ್ಲು. ಅಕ್ಕನಿಗೆ ನನಗೆ ಇಬ್ರಿಗೂ ಇಲ್ಲಿಗೆ ತಗೊಂಡು ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಎಂಟು ಹದಿನೈದು ನಿಮಿಷ ಆಯಿತು. ಬಂದ ತಕ್ಷಣವೇ ಪಟ ಪಟ ಅಂತ ಅನ್ನಕ್ಕೆ ಇಡೋದಕ್ಕೆ ಅಕ್ಕಿ ತೊಳೆದು ಇಡ್ತಾಯಿದ್ದೀನಿ. ಅನ್ನಕ್ಕೆ ಇಟ್ಬಿಟ್ರೆ ಅಲ್ಲಿಂದನೇ ಸಾಂಬಾರೆಲ್ಲ ತಗೊಂಡು ಬಂದಿದ್ದೀನಿ. ಮತ್ತು ಅಕ್ಕ ದೋಸೆ ಹಿಟ್ಟನ್ನು ಸಹ ಕೊಟ್ಟಿದ್ಲು, ಯಾಕಂದರೆ ನಮ್ಮ ಯಜಮಾನ್ರ ಮಗಳಿಗೆ ದೋಸೆ ಇಡ್ಲಿ ಅಂದರೆ ತುಂಬ ಇಷ್ಟ. ದೋಸೆ ಬೆಳಗ್ಗೆಗೆ ಹಾಕೊಳ್ಳೋಣ ಅಂತ ರೈಸ್ಗೆ ಇಟ್ಟೆ. ಎಲ್ಲನೂ ನೋಡಿ ಬಾಕ್ಸಲ್ಲಿ ಪ್ಯಾಕ್ ಮಾಡಿಕೊಂಡು ಬಂದಿರೋದು. ಇದನ್ನೆಲ್ಲ ಒಂದು ಪಾತ್ರೆ ಖಾಲಿ ಮಾಡಿ, ಬಟ್ ನಾನು ವೆಜ್ ಆಗಿರೋದ್ರಿಂದ ನನಗೇನು ಮೊಳಕೆ ಕಾಳು ಸಾಂಬಾರು ಕೊಟ್ಟಳು ನನ್ನ ತಮ್ಮನ ಹೆಂಡ್ತಿ. ಹೆಂಗೋ ತಾಯಿ ಇಲ್ಲ ಅಂದ್ರೂ ಒಂದು ಇವಾಗ ತಾಯಿ ಸ್ಥಾನದಲ್ಲಿ ಆ ಮನೇಲಿ ತಮ್ಮನ ಹೆಂಡ್ತಿ ಇದ್ದಾಳೆ ಅನ್ನೋದು ಒಂದು ಸ್ವಲ್ಪ ಇವಾಗ ಉಸಿರು ಬಿಟ್ಟಿದ್ದೀವಿ, ಖುಷಿಯಾಗಿದ್ದೀವಿ. ಇಷ್ಟನ್ನು ತಗೊಂಡು ಬಂದಿದ್ದೀನಿ. ಇವಾಗ ಅನ್ನಕ್ಕೂ ಇಟ್ಟಿದ್ದೀನಿ. ಕುಕ್ಕರ್ ಕೂಗಿದ ತಕ್ಷಣವೇ ಆಫ್ ಮಾಡಿಬಿಟ್ಟು ಅದು ಆರೋದಕ್ಕೆ ಹೆಂಗಿದ್ರೂ ಹತ್ತು ನಿಮಿಷ ಬೇಕು. ಆ ಹತ್ತು ನಿಮಿಷ ಗ್ಯಾಪಲ್ಲಿ ನಾನು ನಮ್ಮ ಅಕ್ಕ ಒಂದು ಸೀರೆ ಕೊಟ್ಟಿದ್ಲು, ಅದಕ್ಕೆ ಮ್ಯಾಚಿಂಗು ದಾರ ತಗೊಂಡು ಬರಬೇಕಾಗಿತ್ತು ಕುಚ್ಚಾಕೋದಕ್ಕೆ. ಮನೆ ಹತ್ರನೇ ಅಲ್ಲಿಗೆ ವಾಕಬಲ್ ಅಷ್ಟೇ ಹೋಗಿ ಅದನ್ನು ತಗೊಂಡು ಬಂದೆ. ವಿಸಿಲ್ ಅದು ಕುಕ್ಕರ್ ಆರೋ ತನಕ ಯಾಕೆ ಟೈಮ್ ವೇಸ್ಟ್ ಮಾಡೋದು, ತಂದು ಇಟ್ಕೊಂಡ್ರೆ ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತ. ಈ ಥರ ನಾನು ಟೈಮ್ಗೆ ತುಂಬ ಬೆಲೆ ಕೊಡ್ತೀನಿ, ಮತ್ತು ಅದನ್ನು ನಾನು ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಇವಾಗ ನಾನು ತಗೊಂಡು ಬಂದು ಮತ್ತು ಮುಖ ಎಲ್ಲ ತೊಳೆದು ಡ್ರೆಸ್ ಚೇಂಜ್ ಮಾಡೋ ಅಷ್ಟರಲ್ಲಿ ಅನ್ನನೂ ತಣ್ಣಗಾಗಿತ್ತು. ಮತ್ತು ಇವಾಗ ಕಬಾಬ್ಗೆ ಹಾಕ್ತಾಯಿದ್ದೀನಿ. ಇಲ್ಲಿಗೆ ಕೊಟ್ಟಿದ್ಲು ತಮ್ಮ ಹೆಂಡ್ತಿ, ಕಬಾಬ್ ಬಿಸಿಗೆ ಹಾಕ್ಕೊಡಿ ಅಂದ್ಬಿಟ್ಟು. ಇದಿಷ್ಟು ನಮ್ಮ ಅಮ್ಮನ ಪೂಜೆ ಮತ್ತು ನಮ್ಮ ಅಕ್ಕವ್ರ ಅತ್ತೆ ಪೂಜೆ ವಿಡಿಯೋ ಆಗಿತ್ತು. ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡು ನಮ್ಮ ಫ್ಯಾಮಿಲೀಲಿ ಈ ಥರ ಅವ್ರು ತೀರ್ಕೊಂಡು ಪೂಜೆನ ಮಾಡ್ತೀವಿ ಅಂತ ಒಂದು ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡಿ ಮುಗಿಸಿ ನಮ್ಮ ಮನೆಗೆ ಬಂದಿದ್ದೀವಿ. ನಿಮಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮತ್ತು ಹೊಸ ವಿಡಿಯೋದಲ್ಲಿ ಇನ್ನೂ ಶೇರ್ ಮಾಡ್ಕೋತೀನಿ. ಎಲ್ಲರಿಗೂ ನಮ್ಮ.